ದುರ್ಗಾಷ್ಟಮಿ. ಇಂದಿನ ಈ ಶುಭ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರೆಗಳಿಗೆ ಪಡಮಟ್ಟು, ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಾಂತ ವಿದ್ವನ್ಮಣಿಗಳಾದ ವಿದ್ಯಾನಂದ ಭಾರತಿ ಅಪ್ಪಂಗಳವರ ಹಾಗೂ ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮೀಜಿಯವರ, ಪರಮಪೂಜ್ಯ ಮಲ್ಲೇಶ್ವರ ಶರಣರ ಚರಣಾರವಿಂದಗಳಿಗೆ ವಂದಿಸುತ್ತಾ, ಸದ್ಗುರುದೇವನ ದರ್ಶನ ಆಶೀರ್ವಾದದಿಂದ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕೃತಾರ್ಥ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಪೂರ್ವದ ಪೂಜ್ಯರು ನಮ್ಮ ನಿಮ್ಮೆಲ್ಲರಿಗೂ ಬಹು ಸುಂದರವಾಗಿ ತಿಳಿಯಪಡಿಸ್ತಾ ಬಂದರು. ಅದ್ಯಾವುದು ಅಂದ್ರೆ, ಮತಿಗೆ ಮಂಗಲವೀವುದಾವುದು ಅಂತ ಪ್ರಶ್ನೆಯನ್ನ ಮಾಡಿದರು. ನಮ್ಮ ಮತಿಯನ್ನ ಶುದ್ಧ ಮಾಡುವುದು, ನಮ್ಮ ಮತಿಯನ್ನ ಮಂಗಲಕರವಾಗಿ ಮಾಡುವುದು ಯಾವುದು ಅಂತ ಪ್ರಶ್ನೆಯನ್ನ ಮಾಡಿ ಅದಕ್ಕೆ ಅವರ ಉತ್ತರವನ್ನು ಹೇಳಿದರು, ಉತ್ತಮರ ಸಂಘ ಅಂತ. ನಮ್ಮ ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂದ್ರೆ ನಾವು ಯಾರ ಸಂಘವನ್ನು ಮಾಡಬೇಕು ಅಂದ್ರೆ ಉತ್ತಮರ ಸಂಘವನ್ನು ಮಾಡಬೇಕು. ನಮ್ಮ ಬುದ್ಧಿ ವಿಷಯಾದಿಗಳ ಸಂಘವನ್ನು ಮಾಡಿ ಏನಾಗ್ಯದ ಅಂತಂದ್ರೆ ಮಲಿನ ಆಗ್ಯದ, ಹೊಲಸಾಗ್ಯದ. ಈ ಹೊಲಸಾದ ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂದ್ರೆ ನಾವು ಮಹಾತ್ಮರ ಸಂಘವನ್ನು ಮಾಡಬೇಕು, ಇಂಥ ಸತ್ಸಂಗವನ್ನು ಮಾಡಬೇಕು, ಸಾಧು ಸಜ್ಜನರ ಸಂಘವನ್ನು ಮಾಡಬೇಕು. ಇದನ್ನು ಬಸವಣ್ಣವರು ಹೇಳ್ಕೊಂಡು ಬಂದರು. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡಿಸಿಕೊಂಬುವರಯ್ಯ, ವಸ್ತ್ರ ಮಾಸಿದೊಡೆ ಮಡಿವಾಳಗಿಕ್ಕುವರಯ್ಯ, ಮನವ ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭಾವ ಮಾಡುವುದಯ್ಯ ಅಂತ ಬಸವಣ್ಣವರು ಹೇಳ್ಕೊಂಡು ಬಂದರು.
ನಾವೆಲ್ಲರೂ ಕೂಡ ನಮ್ಮ ತಲೆ ಹೊಲಸಾಗಿತ್ತು ಅಂದ್ರೆ, ನಮ್ಮ ಮೈ ಹೊಲಸಾಗಿತ್ತು ಅಂದ್ರೆ ಒಳ್ಳೊಳ್ಳೆ ಸೋಪ್ ಹಚ್ಚಿ ಏನು ಮಾಡ್ಕೊಳ್ತೀವಿ ಅಂತಂದ್ರೆ, ತಲೆ ಹೊಲಸಾಗಿತ್ತು ಅಂತಂದ್ರೆ ಶಾಂಪು ಹಚ್ತೀವಿ, ಮೈ ಹೊಲಸಾಗಿತ್ತು ಅಂತಂದ್ರೆ ಸೋಪ್ ಹಚ್ಚಿ ಸ್ವಚ್ಛ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಬಟ್ಟೆ ಹೊಲಸಾಗಿದ್ದು ಅಂತಂದ್ರೆ ಈ ಬಟ್ಟೆಯನ್ನು ತೊಳೆಯೋರಿಗೆ ಕೊಟ್ಟು ಸ್ವಚ್ಛ ಮಾಡಿಸ್ತೀವಿ, ಅಥವಾ ನಾವು ಒಳ್ಳೆಯ ಸೋಪ್ ಹಚ್ಚಿ ಸ್ವಚ್ಛ ಮಾಡ್ಕೊಳ್ತೀವಿ. ಆದರೆ ಇನ್ನೊಂದು ವಸ್ತು ಅದ, ಅದು ಕಣ್ಣಿಗೆ ಕಾಣೋಂಗಿಲ್ಲ, ನಮ್ಮ ಮನಸ್ಸದಲ್ಲ. ಈ ಮನಸ್ಸು ಹೊಲಸಾದ್ರೆ ಏನು ಮಾಡೋದು ಅಂತಂದ್ರೆ ಬಸವಣ್ಣವರು ಹೇಳಿದರು, ಕೂಡಲ ಸಂಗನ ಶರಣರ ಅನುಭವ ಮಾಡುವುದು ಅಂತ. ನೀವೆಲ್ಲ ಮಾಡಾಕತ್ತಿದ್ದೀರಲ್ಲ ಈಗ, ಜಗದ್ಗುರು ಸಿದ್ಧಾರೂಢರ ಸ್ವರೂಪರೇ ಆಗಿರ್ತಕ್ಕಂಥ ಜಗದ್ಗುರು ಅಪ್ಪಾಜಿಯವರ ಸನ್ನಿಧಾನದಲ್ಲಿ ಕುಳಿತುಕೊಂಡು 9 ದಿನಗಳ ಪರ್ಯಂತರವಾಗಿ ಈ ಶುಭ ಪರ್ವದಲ್ಲಿ ಸತ್ಸಂಗವನ್ನು ಮಾಡ್ತಾ ಇದ್ದೀರಲ್ಲ, ಇದಕ್ಕಿಂತ ಹೆಚ್ಚಿನ ಪುಣ್ಯ ಯಾವುದೂ ಇಲ್ಲ. ಮಹಾತ್ಮರ ಸಂಘದಲ್ಲಿ ನಾವು ಒಂದು ಕ್ಷಣ ಕುಂತ್ವಿ ಅಂತಂದ್ರೆ ಅದು ಬಹಳ ದೊಡ್ಡ ಪುಣ್ಯ ಅದ. ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಕ್ಲೇಶಹರಣಂ ತೀರ್ಥ ಭೂತಾಹಿ ಸಾಧವ ಅಂತ ಒಬ್ಬ ಸುಭಾಷಿತ್ಕಾರ ಹೇಳ್ಕೊಂಡು ಬಂದಿದಾನ. ಮಹಾತ್ಮರ ದರ್ಶನ, ಅವರ ಸಂಘ, ಅವರ ಸ್ಪರ್ಶ ಆಯಿತು ಅಂತಂದ್ರೆ ನಮ್ಮ ಪಾಪ ಏನಾಗ್ತದಂದ್ರೆ ದೂರ ಆಗ್ತದ. ಆದ್ದರಿಂದ ನಾವು ಯಾರ ಸಂಘವನ್ನ ಮಾಡಬೇಕು ಅಂದ್ರೆ, ನಮ್ಮ ಬುದ್ಧಿ ಶುದ್ಧ ಆಗ್ಬೇಕಾಗಿತ್ತು ಅಂದ್ರೆ ನಾವು ಮಹಾಪುರುಷರ ಸಂಘವನ್ನ ಮಾಡ್ಬೇಕು. ಯಾಕೆ ಮಾಡಬೇಕು ಅಂತಂದ್ರೆ, ನಾವು ಲೌಕಿಕ ಸುಖವನ್ನ ಪಡಿಬೇಕಾದರೂ ಕೂಡ ನಮ್ಮ ಬುದ್ಧಿ ಶುದ್ಧಿರಬೇಕು. ಇನ್ನು ಆಧ್ಯಾತ್ಮಿಕ ಸುಖವನ್ನು ಪಡಿಬೇಕಂದ್ರೂ ಕೂಡ ನಮ್ಮ ಬುದ್ಧಿ ಶುದ್ಧಿರಬೇಕು. ಅದಕ್ಕೆ ಇಹಲೋಕ ಪರಲೋಕ ಸುಖಕ್ಕೂ ಬ್ರಹ್ಮ ಸುಖವನ್ನು ಪಡೆಯುವುದಕ್ಕೂ ಈ ಬುದ್ಧಿಯ ಕಾರಣದ. ಅದಕ್ಕೆ ನಾವೇನ್ ಮಾಡಬೇಕು ಅಂದ್ರೆ ಪ್ರಯತ್ನ ಪಟ್ಟು ಈ ಬುದ್ಧಿ ಶುದ್ಧ ಮಾಡ್ಕೋಬೇಕು. ಈ ಬುದ್ಧಿ ಎಲ್ಲಿ ಶುದ್ಧ ಆಗ್ತದಂದ್ರೆ ಮಹಾಪುರುಷರ ಸಂಘದಿಂದ ಶುದ್ಧ ಆಗ್ತದ. ಅದಕ್ಕೆ ಒಬ್ಬ ಸುಭಾಷಿತ್ಕಾರ ಹೇಳಿದ, ಮಹಾನುಭಾವ ಸಂಸರ್ಗ ಕಶ್ಯ ನೋನ್ನತಿ ಕಾರಕಂ ರತ್ಯಾಂಬು ಜಾಹ್ನವಿ ಸಂಗಾತ್ ತ್ರಿದಶೈರಪಿ ವಂದ್ಯತೆ ಅಂತ ಹೇಳಿದ್ರು ಅವರು. ಮಹಾಪುರುಷರ ಸಂಘದಲ್ಲ, ಆ ಮಹಾಪುರುಷರ ಸಂಘವನ್ನ ಮಾಡಿದ್ರೆ ಏನಾಗ್ತದಂದ್ರೆ ಮಹಾನುಭಾವ ಸಂಸರ್ಗ, ಬ್ರಹ್ಮಜ್ಞಾನಿಗಳ ಸಾಧು ಸತ್ಪುರುಷರ ಸಂಘವನ್ನ ಮಾಡಿದ್ರೆ ಕಶ್ಯ ನೋನ್ನತಿ ಕಾರಕಂ, ಯಾರು ಉದ್ಧಾರ ಆಗುದಿಲ್ಲ, ನಮಗೆ ಎಲ್ಲಾ ರೀತಿಯಿಂದನೂ ಉದ್ಧಾರ ಆಗ್ತದ. ಲೌಕಿಕವಾಗಿಯೂ ಇವತ್ತು ನಾವು ನಮ್ಮ ಕರ್ನಾಟಕದಲ್ಲಿ ಆಗಲಿ, ಆಂಧ್ರ, ಮಹಾರಾಷ್ಟ್ರ 3 ರಾಜ್ಯಗಳಲ್ಲಿ ಯಾರು ಜಗದ್ಗುರು ಅಪ್ಪಾಜಿಯವರ ಸಂಘವನ್ನ ಮಾಡಿದಾರ ಅವರೆಲ್ಲರೂ ಕೂಡ ಪ್ರತಿಯೊಂದು ಕುಗ್ರಾಮವೂ ಕೂಡ ಏನಾಗಿದಾವು ಅಂತಂದ್ರೆ, ನಮ್ಮ ಚಿಕ್ಕೋಡಿ ಭಾಗದಲ್ಲಿ ಒಂದು ಹಳ್ಳಿ ಅದ, ಚಿಕ್ಕೋಡಿ ಭಾಗದಲ್ಲಿ ಒಂದು ಹಳ್ಳಿ ಅದ. ಆ ಊರು ಹೆಂಗಿತ್ತು ಅಂದ್ರೆ ಒಬ್ಬ ಮಹಾಪುರುಷ ಅಲ್ಲಿ ಪಾದ ಹಾಕಿದ ಅಂತಂದ್ರೆ ಏನಾಗ್ತದ ಅನ್ನೋದಕ್ಕೊಂದು ಉದಾಹರಣೆ. ಅಪ್ಪ ಅವ್ರು ಹೋಗಕ್ಕಿಂತ ಮೊದಲು ಆ ಊರಲ್ಲಿ ಮಂದಿ ಹಾಯಂಗಿರ್ಲಿಲ್ಲ ಅಂತ. ಕುಡುಕರು ಎಲ್ಲ ರೀತಿಯಿಂದ ಆ ಊರು ಏನಿತ್ತು ಅಂತಂದ್ರೆ ಒಂದು ಥರ ಕುಖ್ಯಾತಿಯಾಗಿತ್ತು. ಯಾವಾಗ ಜಗದ್ಗುರು ಅಪ್ಪಾಜಿಯವರಲ್ಲಿ ಹೋದರು, ಅಪ್ಪ ಅವರ ಪಾದ ಯಾವಾಗ ಅಲ್ಲಿ ಬಿತ್ತು, ಅಪ್ಪ ಅವರ ಪಾದ ಬಿದ್ದ ತಕ್ಷಣ ಏನಾಯಿತು ಅಂದ್ರೆ ಅಲ್ಲಿ ಯುವಕರು ಸುಮಾರು 100 ಯುವಕರು ಕುಡಿದನ್ನ ಬಿಟ್ಟು ಆ ಉಳದ ಹಣದಲ್ಲಿ ಏನು ಮಾಡಿದ್ರು ಅಂತಂದ್ರೆ ಬೈಕ್ ತಗೊಂಡು ಬಂದು 100 ಮಂದಿ ಯುವಕರು ಅಪಾರ ಕಡೆಯಿಂದ ಪೂಜಾ ಮಾಡಿಸ್ಕೊಂಡು ಹೋದ್ರಂತ. ಅಷ್ಟ ಅಲ್ಲ, ಇವತ್ತು ಆ ಗ್ರಾಮದಲ್ಲಿ ಈ ದೊಡ್ಡ ದೊಡ್ಡ ಶ್ರೀಮಂತರು, ಒಳ್ಳೊಳ್ಳೆ ಶಿಲ್ಪಿಕಾರರು, ಅಂಥ ಊರಲ್ಲಿ ಅಪ್ಪ ಅವರ ಸಂಘದಿಂದ ಆ ಊರಾಗ ಏನಾಗಿತ್ತು ಅಂತಂದ್ರೆ IAS KS officer ಕೂಡ ಆ ಊರಾಗ ಆಗಿದಾರ. ಆದ್ದರಿಂದ ಒಬ್ಬ ಮಹಾಪುರುಷರ ಸಂಘದಿಂದ ಏನಾಗ್ತದ, ಇಷ್ಟೆಲ್ಲ ಲಾಭದ. ಗತಿ ಮತಿ ಭೂತಿ ಬಲಾಯಿ ಸತ್ಸಂಗೆ ಪ್ರಭಾವಸೆ ತುಳಸಿದಾಸರು ಹೇಳ್ಕೊಂಡು ಬಂದಿದಾರ. ಸತ್ಸಂಗದ ಪ್ರಭಾವದಿಂದ ಏನು ಪ್ರಾಪ್ತಿ ಆಗ್ತದಂತಂದ್ರ ಗತಿ. ಗತಿ ಅಂತಂದ್ರ ಬ್ರಹ್ಮ ಪ್ರಾಪ್ತಿ, ಬ್ರಹ್ಮ ದರ್ಶನ ಆಗ್ತದ, ಆತ್ಮ ದರ್ಶನ ಆಗ್ತದ. ಗತಿ ಮತಿ, ಮತಿ ಅಂದ್ರ ನಿಜಗುಂಡ್ರು ಹೇಳಾಕತ್ತಿದಾರಲ್ಲ, ನಮ್ಮ ಬುದ್ಧಿ, ನಮ್ಮ ಬುದ್ಧಿ ಶುದ್ಧ ಆಗ್ತದ, ನಮ್ಮ ಬುದ್ಧಿಯಲ್ಲಿ ಇರ್ತಕ್ಕಂಥ ಪಾಪ ವಾಸನೆ ದೂರ ಆಗ್ತದ. ಆಮೇಲೆ ಕೀರ್ತಿ, ಸತ್ಸಂಗವನ್ನ ಮಾಡಿದ್ವಿ ಅಂತಂದ್ರ ನೋಡಿ ಎಂಥ ಪುಣ್ಯಾತ್ಮದಾನ, ಇಂಥ ಮಹಾಪುರುಷರ ಸಂಘವನ್ನ ಮಾಡಿದಾನಂತ ನಮ್ಮ ಕೀರ್ತಿ ಎಲ್ಲಾ ಕಡೆ ಹಬ್ತದ. ಭೂತಿ ಅಂತಂದ್ರ ಸಂಪತ್ತು, ಮಹಾತ್ಮರ ಸಂಘವನ್ನ ಮಾಡುವುದರಿಂದ ಸಂಪತ್ತು ಪ್ರಾಪ್ತಿ ಆಗ್ತದ. ಬಲಾಯಿ ಅಂತಂದ್ರ ನಮ್ಮಲ್ಲಿ ಸದ್ಗುಣಗಳು ಬರ್ತಾವು. ಈ ರೀತಿಯಾಗಿ ಎಲ್ಲಾ ರೀತಿಯ ಉನ್ನತಿಯನ್ನು ನಾವು ಪಡಿತೇವೆ. ಅದಕ್ಕೆ ಮಹಾನುಭಾವ ಸಂಸರ್ಗ ಕಶ್ಯನೋನ್ನತಿ ಕಾರಕಂ ರತ್ಯಾಂಬು ಜಾಹ್ನವಿ ಸಂಗಾತ್ ತ್ರಿದಶೈರಪಿ ವಂದ್ಯತೆ ಅಂತ ಹೇಳಿದ್ರು. ರತ್ಯಾಂಬು ಅಂತಂದ್ರೆ ಈಗ ಹೊಲಸು ನೀರು, ಬೀದಿ ನೀರು ಕಾಲುವೆ ಸಂಘ ಮಾಡ್ತದ. ಅದನ್ನ ಯಾರ ಕುಡಿತೇವೆ ನಾವು? ಹೊಲಸು ನೀರು ಯಾರೂ ಕುಡಿಯೋದಿಲ್ಲ, ಅದನ್ನ ಮುಟ್ಟಂಗಿಲ್ಲ. ಅದ ನೀರು ಹಳ್ಳದ ಸಂಘ ಮಾಡ್ತದ. ಹಳ್ಳದ ಸಂಘ ಮಾಡಿ ಹರಿತಾ ಹರಿತಾ ಗಂಗಾ ನದಿಯನ್ನು ಸೇರ್ತದ ಹೊಲಸು ನೀರು. ನಾವು ಕಾಶಿಗೆ ಹೋದ್ವಿ ಅಂತಂದ್ರ ಇದ ಹೊಲಸು ನೀರು ಅಲ್ಲಿ ಹೋಗಿ ಸೇರಿರ್ತದ. ನಾವೇನ್ ಮಾಡ್ತೀವಿ ಅಂತಂದ್ರ ಆ ನೀರಾಗ ಸ್ನಾನ ಮಾಡ್ತೀವಿ. ಸ್ನಾನ ಮಾಡೋದು ಅಷ್ಟ ಅಲ್ಲ, ಅದಕ್ಕೆ ಪೂಜಾ ಮಾಡ್ತೀವಿ. ನಾವು ಪೂಜಾ ಮಾಡೋದಲ್ಲ, ದೇವತೆಗಳು ಕೂಡ ಅದನ್ನ ಪೂಜಾ ಮಾಡ್ತಾರೆ. ನೋಡ್ರಿ, ಹೊಲಸು ನೀರು ಗಂಗಾ ನದಿಯ ಸಂಘವನ್ನ ಮಾಡ್ತು ಅಂದ್ರೆ ದೇವತೆಗಳಿಂದ ಪೂಜೆಗೊಳ್ತದ. ಹಂಗ ನಾವು ಕೂಡ ಜಗದ್ಗುರು ಅಪ್ಪಾಜಿಯವರ ಸಂಘವನ್ನ ಮಾಡಿದ್ವಿ ಅಂತಂದ್ರೆ ನಾವು ಕೂಡ ಏನಾಗ್ತೀವಿ ಅಂತಂದ್ರೆ ಲೋಕದಲ್ಲಿ ಪೂಜ್ಯರಾಗ್ತೀವಿ, ನಮ್ಮ ಜೀವನ ಕಲ್ಯಾಣ ಆಗ್ತದ, ಮಂಗಲಮಯ ಆಗ್ತದ. ಆದ್ದರಿಂದ ಪುಣ್ಯಾತ್ಮರೇ, ಪರಮಾತ್ಮ ಸುಂದರವಾಗಿರ್ತಕ್ಕಂಥ ಮನುಷ್ಯ ದೇಹವನ್ನು ಕೊಟ್ಟಾಗ ನಾವು ಸತ್ಸಂಗವನ್ನು ಮಾಡಬೇಕು.
ತುಳಸಿದಾಸರು ಇನ್ನೊಂದು ಕಡೆ ಹೇಳಿದ್ರು, ಏಕ ಗಡಿ ಆದಾ ಗಡಿ ಆದಿ ಮೇ ಪುನಃ ಆದಿ ತುಳಸಿ ಸಜ್ಜನ ಸಂಗತಿ ಸಾಧುಕಿ ಕಟೈ ಕೋಟಿ ಅಪರಾಧ ಅಂತ ಹೇಳಿದ್ರು. ನಮಗೆ ಭಾಳತ್ತು ಸಜ್ಜನರ ಸಂಘ ಮಾಡಕ್ಕಾಗಂಗಿಲ್ಲ, ಸಮಯ ಇಲ್ಲ ಅಂದ್ರೆ ಒಂದು ಗಳಿಗೆ ಮಾಡು. ಒಂದು ಗಳಿಗೆ ಮಾಡಕ್ಕಾಗಂಗಿಲ್ಲ ಅಂದ್ರೆ ಅರ್ಧ ಗಳಿಗೆ ಮಾಡ. ಅರ್ಧ ಗಳಿಗೆ ಮಾಡಕ್ಕಾಗಂಗಿಲ್ಲ ಅಂತಂದ್ರೆ ಈಗ ನೀವು ಕುಳಿತುಕೊಂಡಿದ್ದೀರಲ್ಲ ಒಂದು ತಾಸು, ಸ್ವಲ್ಪ ಹೊತ್ತು ನೀವು ಸತ್ಸಂಗ ಮಾಡಿದ್ರಿ ಅಂತಂದ್ರೆ ಕಟೈ ಕೋಟಿ ಅಪರಾಧ ಅಂತ ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡತಕ್ಕಂಥ ಪಾಪ ನಾಶ ಆಗಿ ಹೋಗ್ತದೆ. ಕಾಶಿಯಲ್ಲಿ ಒಬ್ಬ ಕಳ್ಳಿದ್ದ. ಆ ಕಳ್ಳನ್ನು ಹಿಡಿಲಿಕ್ಕೆ ಪೊಲೀಸರಿಗೆ ಆಗಿರಲಿಲ್ಲ. ವಾರೆಂಟ್ ಹೊಡಿಸಿದರು. ಯಾರು ಈ ಕಳ್ಳನ್ನು ಹಿಡಿದು ಕೊಡ್ತೀರಿ ಅವ್ರಿಗೆ ಎಷ್ಟು ಬಹುಮಾನ ಕೊಡ್ತೀವಿ ಅಂತ. ಅಕಸ್ಮಾತಾಗಿ ಪೊಲೀಸರ ಕಣ್ಣಿಗೆ ಬಿದ್ದ ಅವ ಕಳ್ಳ. ಅವನ್ನ ಬೆನ್ನು ಹತ್ಕೊಂಡು ಬಂದರು. ಕಾಶಿಯಲ್ಲಿ ನಿಮ್ಗೆ ಗೊತ್ತದ, ಭಾಳ ಸಣ್ಣ ಸಣ್ಣ ರೋಡ್ ಗಲ್ಲಿ, ಕಾಶಿಗೆ ಹೋದಾರ ಗೊತ್ತಿರ್ತದ. ಮುಂದೆ ಮುಂದೆ ಕಳ್ಳ ಹೊಕ್ಕಿದ್ದ, ಹಿಂದಿಂದ ಪೊಲೀಸರು ಬಂದಿದ್ರು. ತಪ್ಪಿಸ್ಕೊಳಕ್ಕೆ ಸ್ಥಾನನ ಇಲ್ಲ ಅಲ್ಲಿ ಕಾಶಿಯಲ್ಲಿ, ಆ ರೀತಿ ಅದಾವ ರೋಡ್ಗಳು. ಆವಾಗ ಕಳ್ಳ ಏನ್ ಮಾಡಿದ ಅಂತಂದ್ರೆ, ಅಲ್ಲೇ ಒಂದು ಆಶ್ರಮ ಇತ್ತು. ಆ ಆಶ್ರಮವನ್ನು ಪ್ರವೇಶ ಮಾಡಿದ. ಅಲ್ಲಿ ಮಹಾತ್ಮರು ಸ್ನಾನ ಮಾಡಿ ಬಟ್ಟಿ ಹಾಕಿದ್ರು, ಒಣಗಾಕಿದ್ರು. ಆ ಬಟ್ಟಿ ಸುತ್ಕೊಂಡು ಕುಳಿತುಕೊಂಡ. ಮಹಾತ್ಮರು ಒಳಗಿದ್ರು, ಇವ್ ಕುತ್ಕೊಂಡ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಅನ್ಕೊಂತ ಕುಂತ. ಪೊಲೀಸರು ಹೋದ್ರು. ಆ ಕಳ್ಳನ್ನು ನೋಡಿ ಪೊಲೀಸರು ಏನ್ ಮಾಡಿದ್ರು ಅಂತಂದ್ರೆ ಉದ್ದಕ ದೀರ್ಘದಂಡ ನಮಸ್ಕಾರ ಹಾಕಿದ್ರು. ಯಾರಿಗೆ? ಸ್ವಾಮಿಗಳಿಗೆಲ್ಲ. ಯಾರಿಗೆ ಹಾಕಿದ್ರು? ಕಳ್ಳಗೆ ಹಾಕಿದ್ರು. ಆಮೇಲೆ ಕೇಳಿದ್ರು, ಮಹಾರಾಜ್ ಯಹಾ ಏಕ್ ಚೋರ್ ಆಯಾ ಥಾ, ವೋ ಕಹಾ ಹೈ? ಅವಂದ, ವೋ ಚೋರ್ ಮರ್ ಗಯಾ ಹೈ ಅಂತ. ಆ ಕಳ್ಳ ಇದ್ನಲ್ಲ, ಆ ಕಳ್ಳ ಸತ್ತವ ಅಂತಂತಂದು. ಓ ಕಹಾ ಮರ್ ಗಯೆ, ಅಭಿ ಅಭಿ ದೇಖಾ ಪೀಚೆ ಕರ್ಕೆ ಆಯೆ ಹೈ ಹಮ್. ಈಗ ಈಗ ನೋಡಿದ್ದೀವಿ, ಅವನ ಹಿಂದೆ ಬಂದಿದ್ದೀವಿ, ಅವ ಹೆಂಗೆ ಸತ್ತ ಅಂತಂದಾಗ ಅವ ಹೇಳಿದವ, ಯಾವಾಗ ನೀವು ದೀರ್ಘದಂಡ ನಮಸ್ಕಾರ ಹಾಕಿದ್ರು ಆ ಕಳ್ಳ ಆವಾಗ ಸತ್ತು ಹೋದ ಅಂತ ಹೇಳಿದ. ಆದ್ದರಿಂದ ಆಮ್ಯಾಲ ಆ ಪೊಲೀಸರು ಏನ್ ಮಾಡಿದ್ರು ಅಂತಂದ್ರೆ, ಅವ ಮಹಾತ್ಮ ಅದಾನ ಅಂತ ತಿಳ್ಕೊಂಡು ಅವನ್ನ ಬಿಟ್ಟು ಹೋಗ್ಬಿಟ್ರು. ಮಹಾತ್ಮ ಅದಾನ ಅಂತ ತಿಳ್ಕೊಂಡು ಬಿಟ್ಟು ಹೋದ್ರು. ಹಾಗೆ ಆ ಕಳ್ಳ ವಿಚಾರ ಮಾಡಿದ. ಏನು ವಿಚಾರ ಮಾಡಿದ ಅಂತಂದ್ರೆ, ನಾನು ಒಂದು ಕ್ಷಣ ಮಹಾತ್ಮರ ಸಂಘ ಮಾಡಲಿಲ್ಲ. ಎದರ ಸಂಘ ಮಾಡಿದ್ದ? ಬಟ್ಟಿ ಅರಿವಿ ಸಂಘ ಮಾಡಿದ್ದ. ಒಂದು ಸ್ವಲ್ಪ ಹೊತ್ತು ಬಟ್ಟಿ ಸಂಘ ಮಾಡಿದ್ದರಿಂದ ಪೊಲೀಸರಿಂದ ನಾ ತಪ್ಪಿಸ್ಕೊಂಡೆ, ಬಂಧನದಿಂದ ನಾ ತಪ್ಪಿಸ್ಕೊಂಡೆ. ಆದ್ದರಿಂದ ಇನ್ನು ಮಹಾಪುರುಷರ ಸಂಘ, ಸಾಧುಗಳ ಸಂಘವನ್ನ ಮಾಡಿದ್ರೆ ಈ ಭವಬಂಧನದಿಂದ ನಾ ತಪ್ಪಿಸ್ಕೊಳ್ತೇನೆ ಅಂತ ತಿಳ್ಕೊಂಡು ಒಳಗೋಗಿ ಆ ಮಹಾತ್ಮರಿಗೆ ಶರಣಾಗತರಾಗಿ ಅವರ ಶಿಷ್ಯನಾಗಿ ಅವರ ಸೇವೆಯನ್ನ ಮಾಡಿ ಮುಂದ ಕಾಶಿಯಲ್ಲಿ ಅವನು ಕೂಡ ಒಬ್ಬ ಮಹಾಪುರುಷನಾದ. ಆದ್ದರಿಂದ ಈ ರೀತಿಯಾಗಿ ನಾವು ಮಹಾಪುರುಷರ ಸಂಘವನ್ನ ಮಾಡಿದ್ವಿ ಅಂತಂದ್ರೆ ನಮ್ಮ ಪಾಪವೂ ದೂರ ಆಗ್ತದ. ಕುಮತಿಂ ದೂರೀ ಕರೋತಿ ವಿಮಲೀ ಕರೋತಿ ಚೇತಃ ಚಿರಂತನಂ ಅಗಂ ಚುಲುಕೀ ಕರೋತಿ ದಿಸತಿ ಪರಮಾನಂದ ಪದವಿಂ ಸತಾಂ ಸಂಘ ಕಿಂ ಮಂಗಲಂ ಮಾತನೋತಿ ಅಂತ ಹೇಳ್ಕೊಂಡು ಬಂದಿದಾರ. ಸಜ್ಜನರ ಸಂಘವನ್ನು ಮಾಡಿದ್ವಿ ಅಂದ್ರೆ ಎಲ್ಲವೂ ಪ್ರಾಪ್ತಿ ಆಗ್ತಾ. ಆದ್ದರಿಂದ ನಾವೆಲ್ಲರೂ ಕೂಡ ಆ ಯಾವ ಜಗದ್ಗುರು ಅಪ್ಪಾಜಿಯವರ ಸಂಘವನ್ನ ಮಾಡಿ ಈ ಮನುಷ್ಯ ಜನ್ಮವನ್ನ ಕಲ್ಯಾಣ ಮಾಡ್ಕೊಂಡು ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಸದ್ಗುರುನಾಥನ ಸನ್ನಿಧಾನದಲ್ಲಿ.